ಎಸ್ ಸರ್, ನೇಮ್ ಏನು ಸರ್ ಇದು?
ಮೆಕಡೋಮಿಯಾ ಇದು, ನಟ್ಸ್ ಇದು.
ಮೆಕಡೋಮಿ ಅಂತೇಳಿ. ಹಾಂ ಹಾಂ ಓಕೆ.
ಇದು ಈಗ ಪ್ರೆಸೆಂಟ್ ವ್ಯಾಲ್ಯೂ ಮೂರುವರೆ ಸಾವಿರ ರೂಪಾಯಿ ಏನಾಗಿದೆ.
ಹ್ಞೂ
ಇದೊಂದು ಚೆರಿ ವೆರೈಟಿ.
ಹಾಂ
ಇದೊಂದು ಚೆರಿಯಲ್ಲಿ ಒಂದು ಹತ್ತು ವೆರೈಟಿ ಇದೆ ನನ್ನ ಹತ್ರ. ಸ್ನೇಕ್ ಫ್ರೂಟ್ ಅಂತ ಹೇಳ್ತಾರೆ, ರೆಡ್ ಸಲಾಕ್ ಅಂತೇಳಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಎರಡು ವೆರೈಟಿ ಇದೆ.
ಹ್ಞೂ
ಅದರಲ್ಲೇ ಸ್ವಲ್ಪ ಬ್ಲಾಕ್ ಕಲರ್ ಇರುತ್ತೆ, ಸ್ನೇಕ್ ಫ್ರೂಟ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ರೆಡ್ ಸಲಾಕು, ಬ್ಲಾಕ್ ಸಲಾಕ್ ಅಂತ ಹೇಳ್ತಾರೆ. ಇದು ತಾಟಿಲಿಂಗ್, ಒಳ್ಳೆ ತೊಳೆ, ಮೆಕ್ಸಿಕನ್ ಆ್ಯಶ್ ಗ್ರಾಫ್ಟ್ ಮಾಡಿರೋದು.
ಹ್ಞೂ ಇದು ಹ್ಞೂ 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 ಹಾಂ ಹಾಂ ಹಾಂ
ಎರಡು ವರ್ಷದ ಹಳೆ ಗಿಡಕ್ಕೆ ಇದು ಗ್ರಾಫ್ಟ್ ಮಾಡಿರೋದು.
ಹಾಂ
ಇದು ಫಾರ್ಮ್ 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 ಆಯಿಲ್ ಬರುತ್ತಲ್ಲ, ಹಾಂ, ಸಿದ್ದು ಹಲ್ಸು.
ಫಾರ್ಮ್ ಆಯಿಲ್, ಹೌದು ಗೊತ್ತು.
ಇದು ನಮ್ಮ ಕರ್ನಾಟಕದ ಫೇಮಸ್ ಹಲ್ಸು, ಸಿದ್ದು ಹಲ್ಸು ಇದು.
ಹ್ಞೂ ಸಿದ್ದು ಹಲ್ಸು ಅಂತೇಳಿ.
ಹೌದು, ರೆಡ್ jackfruit ಇದು.
ಹಾಂ, ರೆಡ್ ಜಾಕ್
ಜಾಕ್ ಫ್ರೂಟಲ್ಲಿ ನನ್ನ ಹತ್ರ ಇಪ್ಪತ್ತ್ಮೂರು ವೆರೈಟಿ ಇದೆ ಸರ್.
ಇಪ್ಪತ್ತ್ಮೂರು ವೆರೈಟಿ. ಹಾಂ ಹ್ಞೂ
ಜಾಕ್ ಫ್ರೂಟಲ್ಲಿ ಪೈನಾಪಲ್ ಜಾಕ್ ಇದೆ, ಮನ್ಮೋಹನ್ ಜಾಕ್ ಇದೆ, ಸಿಂಗಪುರ್ ವಾಡೆ ಇದೆ, ಆಮೇಲೆ ರೆಡ್ ಜಾಕ್ ಇದೆ, ಆಮೇಲೆ ರುದ್ರಾಕ್ಷಿ ಜಾಕ್ ಇದೆ, ಸಂಪೂರ್ಣ ಜಾಕ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತ್ಮೂರು ವೆರೈಟಿ ಜಾಕ್ ಇದೆ ಸರ್.
ಹ್ಞೂ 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 ಹ್ಞೂ
ವೈಟ್ ಜಾಕ್ ಇದೆ, ಒಳಗಡೆ ವೈಟು, ಯೆಲ್ಲೋ ಜಲ್ ಯೆಲ್ಲೋ ಕಲರ್ jackfruit ಇದೆ.
ಹೌದು. ಹಾಂ,
ಇಪ್ಪತ್ತ್ಮೂರು ವೆರೈಟಿ jackfruit ಇದೆ. ನಮ್ದಾಗ ವೈಟ್ ಅಂತೇಳಿ ಇದು.
ನಾಮ್ ಡಾಗ್ ವೈಟ್ ಅಂತ. ಹಾಂ,
ಇದು foreign variety fruit. Banana mango ನೋಡಿ, ಈ ಥರದ್ದು ಬನಾನಾ ಮ್ಯಾಂಗೋ ನೋಡಿದ್ದೀರಾ?
ಬನಾನಾ. ಹಾಂ, ಸೇಮ್ ಬನಾನಾ ಥರನೇ ಇದೆ.
ಹಾಂ, ಬನಾನಾ ಮ್ಯಾಂಗೋ ರೆಡ್ ಐವರಿ, ಅದರಲ್ಲೇನೆ ಐವರಿ ಮ್ಯಾಂಗೋ, ಅದರಲ್ಲೇನೆ ಬನಾನಾದಲ್ಲೇನೆ ಐವರಿ ಮ್ಯಾಂಗೋ.
ರೆಡ್ ಐವರಿ ಅಂತೇಳಿ. ಹ್ಞೂ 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 ಹಾಂ,
ಇದು ಸೀಡ್ಲೆಸ್ ಮ್ಯಾಂಗೋ, ಸೀಡ್ಲೆಸ್, ಸೀಡ್ ಇಲ್ಲ.
ಸೀಡ್ಲೆಸ್. ಈಗ ಸೀಡೇ ಇರೋದಿಲ್ಲ ಇದರಲ್ಲಿ. ಹ್ಞೂ, ಬೀಜನೇ ಇರೋದಿಲ್ಲ.
ಹೌದು, ಇದು ಕಿಂಗ್ ಆಫ್ ಚಕಾಪತ್ ಅಂತೇಳಿ, ಎಲ್ಲ ಫಾರಿನ್ ವೆರೈಟಿ ಫ್ರೂಟ್ ಸರ್ ಇದು.
ಹ್ಞೂ, ಎಲ್ಲ ಫಾರಿನ್ ವೆರೈಟಿ. ಹಾಂ
ಹೌದೌದು, ಕಿಂಗ್ ಆಫ್ ಚಕಾಪತ್ ಅಂತೇಳಿ, ಬ್ರೂನೆ ಕಿಂಗ್ ಅಂತೇಳಿ. ಇದೊಂದು ನಾಲ್ಕರಿಂದ ಐದು ಕೆ ಜಿ ಆಗುತ್ತೆ ಇದು
ಹ್ಞೂ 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 ಅಂದ್ರೆ ಒಂದೇ ಕಾಯಿನ?
ಒಂದೇ ಕಾಯಿ.
ಒಂದೇ ಕಾಯಿ. ಕಾಲ ಕಾಲಪಾಡಿ
ಹೌದು, ಕಾಲಪಾಡಿ ಮ್ಯಾಂಗೋ ಅಂತೇಳಿ. ಹಾಂ, ಇದು red banana mango
red banana mango.
ನೋಡಿ, ಫೋರ್ ಕೆ ಜಿ ಮ್ಯಾಂಗೋ.
ಹ್ಞೂ, ಒಂದೇ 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 ಒಂದು ಹಣ್ಣು ಬಂದ್ಬಿಟ್ಟು ನಾಲ್ಕು ಕೆ ಜಿ ಬರುತ್ತೆ.
ಒಂದು ಕೆ ಒಂದು ಮಾವಿನಕಾಯಿನೇ ಫೋರ್ ಕೆ ಜಿ. ಹೌದೌದು, ಒಂದೇ ಹಣ್ಣು ಬಂದ್ಬಿಟ್ಟು ನಾಲ್ಕು ಕೆ ಜಿ ಬರುತ್ತೆ. ಹೌದು, ಇದು ಚಿಲ್ಲಿ ಮ್ಯಾಂಗೋ, ಸೇಮ್ ನಿಮ್ಮ ಚಿಲ್ಲಿ ಹೆಂಗಿರುತ್ತೆ ಅಷ್ಟೇ ಅಷ್ಟೇ ದಪ್ಪ, ಇಷ್ಟು ಉದ್ದ ಇರುತ್ತೆ ನೋಡಿ ಸರ್.
ಹಾಂ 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 ಸೇಮ್ ಅದೇ ಥರ. ಹಾಂ, ಅಷ್ಟೇ ದಪ್ಪ. ಹಾಂ,
ಇದು coconut mango, Pakistan coconut mango ಅಂತ. ಇದು ದಪ್ಪ ಆಗುತ್ತೆ ಸರ್,
ತುಂಬ ದಪ್ಪ ಆಗುತ್ತೆ ಇದು. ಹ್ಞೂ ಹಾಂ ಹಾಂ ಹಾಂ
ತುಂಬ ದಪ್ಪ ಆಗುತ್ತೆ. ಇದು ಪರ್ಪಲ್ ಕಲರ್ ಮ್ಯಾಂಗೋ ನಾಮ್ಡ್ಯಾಕಲ್ಲಿ, ಇದು ಫಾರಿನ್ ಪರ್ಪಲ್ ಕಲರ್ ಮ್ಯಾಂಗೋ.
ಹಾಂ ಹ್ಞೂ ಹ್ಞೂ
ಇದು ನೂರು ಜಾನ್ ಅಂತೇಳಿ, ಇದು ಒಂದು ಮೂರಿಂದ ನಾಲ್ಕು ಕೆ ಜಿ ಮೇಲೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ನಾಮ್ಡಾಕ್ ಗೋಲ್ಡ್, ಇದು ನಾಮ್ಡಾಕ್ ಗೋಲ್ಡ್,
ನಮ್ಡಾಕ್ ಗೋಲ್ಡ್
ನಾಮ್ಡಾಕ್ ಮಾಯಿ ಇನ್ನೊಂದಿದೆ. ಇದು ಕಾಟಿಮನ್, ವರ್ಷ ಪೂರ್ತಿ ಬಿಡೋದು. ಇದು ರೆಡ್ ಪಾಲಿಮರ್, ಇದು Red polymer full red ಆಗುತ್ತೆ.
ಪೂರ್ತಿ ಬಿಡುತ್ತೆ. Red polymer. ಹಾಂ ಹಾಂ ಹ್ಞೂ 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 ಹ್ಞೂ
ವಿವಾ ವೈಟ್ ಅಂತೇಳಿ ಸರ್. ಹೊರಗಡೆ ಒಳ ಹೊರಗಡೆ ಗ್ರೀನ್ ಇರುತ್ತೆ, ಒಳಗಡೆ ಫ್ಲೆಶ್ ವೈಟ್ ಕಲರ್ ಇದು.
ಹ್ಞೂ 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 ಹ್ಞೂ
ಇದು ಕಸ್ತೂರಿ mango, black mango,
ಹ್ಞೂ ಹ್ಞೂ
black mango,
ಹಣ್ಣು ಕೂಡ ಬ್ಲ್ಯಾಕೇ ಇರುತ್ತೆ.
ಬ್ಲ್ಯಾಕೇ ಇರುತ್ತೆ.
ನಮಸ್ತೆ ಪ್ರೇಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಿ ಎಂ ಎಸ್. ಇವತ್ತು ಒಂದು ತೋಟದ ಹತ್ರ ಬಂದಿದ್ದೀನಿ. ಆ ಈ ಒಂದು ತೋಟದಲ್ಲಿ ಏನೇನೆಲ್ಲ ವೆರೈಟಿ ಹಣ್ಣುಗಳಿದೆ ಮತ್ತು ಏನೇನೆಲ್ಲ ವೆರೈಟಿ ಗಿಡಗಳಿದೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡೋದಕ್ಕೋಸ್ಕರ ಬಂದಿರುವಂತದ್ದು. ಇಲ್ಲಿ ಸುಮಾರು ಮುನ್ನೂರ ಐವತ್ತರಿಂದ ಇನ್ನೂ ಹೆಚ್ಚಿನದಾಗಿ ಸಾಕಷ್ಟು ವೆರೈಟಿಯಾದ ಒಂದು ಹಣ್ಣಿನ ಗಿಡಗಳಾಗಿರ್ಬೋದು, ಆ ಎಲ್ಲಾ ತರದ್ದು ಗಿಡಗಳು ನೀವು ಇಲ್ಲಿ ನೋಡ್ಬೋದು. ಇದನ್ನ ನಾವು ಸುವರ್ಣ ಭೂಮಿ ಫಾರ್ಮ್ ಅಂತಾನೂ ಕೂಡ ಕರೀತಾರೆ. ಈ ಒಂದು ತೋಟದ ಮಾಲೀಕರಾಗಿರ್ತಕ್ಕಂಥ ಶಿವಕುಮಾರ್ ಇದ್ದಾರೆ. ಈ ಒಂದು ತೋಟದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾರೆ. ಜೊತೆಗೆ ಯಾವ್ಯಾವ ವೆರೈಟಿ ಹಣ್ಣುಗಳ ಗಿಡಗಳಿದೆ, ಆ ಎಲ್ಲಿಂದ ತಂದಿದ್ರೆ, ಮತ್ತೆ ಅಬ್ರಾಡ್ ಇಂದ ಸಾಕಷ್ಟು ಗಿಡಗಳು ಇಲ್ಲಿ ತಂದಿರುವಂತದ್ದು. ಆ ಇದು ತುಂಬಾ ನಮ್ಮ ಮಂಡ್ಯ ಡಿಸ್ಟಿಕ್ ಆಲ್ ಓವರ್ ಎಲ್ಲಾ ಕಡೆಯಿಂದನೂ ಹೇಳೋದಾದ್ರೆ ಇದು ಒಂದು ಬೆಸ್ಟ್ ಫಾರ್ಮ್ ಅಂತಾನೂ ಕೂಡ ಹೇಳ್ಬೋದು. ಆ, ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿರುವಂತ ಒಂದು ಫಾರ್ಮ್. ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಸರ್ ನಮಸ್ತೆ, ಹೇಗಿದ್ದೀರಿ sir?
ನಮಸ್ಕಾರ ಸರ್. Fine sir, fine sir.
fine Sir, Shivakumar ಅಂತ ಹೇಳಿ.
Shivakumar ಅಂತೇಳಿ.
ಹಾ ಸರ್, ಈ ಒಂದು ಫಾರ್ಮ್ ನೀವು ಮಾಡ್ಬೇಕಂತ ಯಾಕೆ ಅನಿಸುತ್ತೆ ಸರ್ ನಿಮ್ಮ ಮನಸ್ಸಲ್ಲಿ ಯಾವಾಗ ಬಂತು?
ಹೌದು ಸರ್, ಹೌದು. ಇದು ಆ್ಯಕ್ಚುಲಿ ನಾನು ಬೇಸಿಕಲಿ ಬಂದು ಮಲೆನಾಡಿಂದ ಬಂದಿರೋನು, ಚಿಕ್ಕಮಗಳೂರು ಕಡೆಯಿಂದ.
ಹಾಂ, ಓಕೆ ಓಕೆ.
ಆ ಕಡೆ ಎಲ್ಲ ಈ ಥರ ಲೈಫು ನೋಡಿರ್ತೀವಲ್ಲ, ಹಾಗೆ ನಾನು ಈ ಕಡೆ ನಾನು ಆ್ಯಕ್ಚುಲಿ ನಾನು ಪ್ರಾಪರ್ ಬಂದ್ಬಿಟ್ಟು ಚನ್ನಪಟ್ಟಣ.
ಹಾಂ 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 ಹ್ಞೂ
ನಾನು ಈ ಥರ ಒಂದು ತೋಟ ಮಾಡಬೇಕಂತ ನನಗೊಂದು ಡ್ರೀಮ್, ಈ ಥರ ಮಾಡಬೇಕು, ಈ ಥರ ಒಂದು ಲೈಫ್ ಸ್ಟೈಲಲ್ಲಿ ಬದುಕಬೇಕು ಅಂತೇಳಿ.
ಹ್ಞೂ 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 ಹ್ಞೂ
ಹಾಗಾಗಿ ನಾನು ಈಗ ಬೇರೆ ಕಂಟ್ರಿಗೆಲ್ಲ ಹೋದಾಗ ಅಲ್ಲೆಲ್ಲ ಫ್ರೂಟ್ಸ್ ಎಲ್ಲ ನೋಡಿದ್ದಲ್ಲ.
ಹ್ಞೂ ಹ್ಞೂ
ಈಗ ನಮ್ಮ ಇಂಡಿಯನ್ ವೆರೈಟಿಗೂ ಆ ಬೇರೆ ಕಂಟ್ರಿ ಫ್ರೂಟ್ಸಿಗೂ ತುಂಬ ವೆರೈಟಿ ಎಲ್ಲ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿರೋದು ನೋಡಿದ್ದೆ.
ಹೌದು, ಖಂಡಿತ. ಹ್ಞೂ
ಯಾಕೆ ನಾನು ಆ ಥರದ್ದೆಲ್ಲ ಇಲ್ಲಿ ನಾನು ಬೆಳ್ಸೋಕೆ ಒಂದು ಟ್ರೈ ಮಾಡಬಾರ್ದು, ಯೂಸ್ ಆಗಲ್ಲ, ಕಮರ್ಷಿಯಲ್ ಆಗಲ್ಲ, ಒಂದು ಎರಡು ಗಿಡ ಯಾಕೆ ಬೆಳೆಸಿ ನಾನು ಈ ಇದನ್ನು ಟ್ರಯಲ್ ಮಾಡಬಾರ್ದು ಅಂತೇಳಿ.
ಹ್ಞೂ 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 ಹ್ಞೂ
ಈಗ ನಮ್ಮದು ಒಂದು seven point five acre farm ಇದು.
ಹ್ಞೂ ಹ್ಞೂ
ಇದರಲ್ಲಿ ಒಂದು ಇನ್ನೂರು ತೆಂಗಿದೆ, ಒಂದು ಮುನ್ನೂರು ಬಾದಾಮಿ ಮ್ಯಾಂಗೋ ಇದೆ, ಒಂದು ಮೂರು ಎಕರೆಯಲ್ಲಿ ಅವಕಾಡೋ ಇದೆ, ಆಮೇಲೆ ನಿಂಬೆ ಇದೆ, ಎಲ್ಲ ವೆರೈಟಿ ಒಂದು three eighty plus variety fruits ಇದೆ.
ಹ್ಞೂ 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 ಹ್ಞೂ
ಮ್ಯಾಂಗೋಲೇನೆ ಐವತ್ತು ಅರವತ್ತು ವೆರೈಟಿ ಇದೆ, ಬಾಳೆಲ್ಲೇ ಒಂದು ಇಪ್ಪತ್ತು ವೆರೈಟಿ ಇದೆ, ತೆಂಗಲ್ಲೇ ಒಂದು ಹದಿನೈದು ವೆರೈಟಿ ಇದೆ.
ಮ್ಯಾಂಗೋದಲ್ಲೇ. ಹ್ಮ್ ಹ್ಮ್
ಆಮೇಲೆ ಹಿಂಗೆ ಈ ಇನ್ನು ಅದು ಬಿಟ್ಟು ತ್ರೀ ಫಿಫ್ಟಿ ವೆರೈಟಿ ಇದೆ.
ಹ್ಮ್ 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 ಇದನ್ನೆಲ್ಲ ಜಸ್ಟ್ ನೀವು ಕಮರ್ಷಿಯಲ್ ಅಲ್ದೇನೆ ಈಗ ಜನಗಳಿಗೆ ಇನ್ಫಾರ್ಮೇಶನ್ಗೋಸ್ಕರ.
ಹಾಂ, ಕಮರ್ಷಿಯಲ್ ಅಲ್ಲ ಇದು. ಇನ್ನು ಈಗ ನಮ್ಮದು ಈ ಮಂಡ್ಯ ಭಾಗ, ರಾಮನಗರ ಭಾಗ, ಮೈಸೂರು ಭಾಗ ಎಲ್ಲ ವೆದರು ಒಂದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನೆಕ್ಸ್ಟ್ ನಮಗೆಲ್ಲ ನಮ್ಮ ನಮ್ಮ ಜನ್ರೇಷನ್, ನಮ್ಮ ಅಪ್ಪನ ಜನ್ರೇಷನ್ ಎಲ್ಲ ತೆಂಗು ಇಲ್ಲ ಅಂತ ಹೇಳಿದ್ರೆ ರೇಷ್ಮೆ, ಇಲ್ಲ ಅಂತ ಹೇಳಿದ್ರೆ ಮಾವು, ಇಷ್ಟೇ ಗೊತ್ತಿದ್ದು ಕೃಷಿ ಅಂದರೆ.
ಹ್ಮ್ ಹ್ಮ್ ಓಕೆ ಹಾಂ
ಈಗ ನಾವು ಅದು ಬಿಟ್ಟು ಏನು ಮಾಡ್ಬೋದು, ನಮ್ಮ ವೆದರಿಗೆ ಏನು ಸೂಟ್ ಆಗುತ್ತೆ, ನೆಕ್ಸ್ಟ್ ಜನ್ರೇಷನ್ಗೆ ಏನು ಕಮರ್ಷಿಯಲ್ ಆಗಿ ಮಾಡ್ಬೋದು, ಅದನ್ನೊಂದು ಒಂದೇನೋ ಒಂದು ಟ್ರಯಲ್ ಬೇಸಿಸಲ್ಲಿ ಮಾಡ್ತಾ ಇದ್ದೀನಿ ಇದು.
ಹ್ಮ್ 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 ಓಕೆ ಹ್ಮ್ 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 ಈಗ ನಮ್ಮವರು ಯಾರಾದರೂ ಕೂಡ ಈ ತರ ವೆರೈಟಿ ಗಿಡಗಳಲ್ಲಿ ನೀವು ಒಂದು ಬೆಳೀತಾ ಇದ್ರಿ, ಯಾರಾದ್ರು ಟ್ರೈನಿಂಗ್ ಏನಾದ್ರು ಬೇಕು ಅನ್ನೋದ್ರೆ ನಿಮ್ಮಲ್ಲಿ ಟ್ರೈನಿಂಗ್ ಏನು ಸಿಗ್ಬೋದಾ?
ಖಂಡಿತ ನಾನು ಇದು ಹಾರ್ಟಿಕಲ್ಚರು ಮತ್ತು ಅಗ್ರಿಕಲ್ಚರ್ ಟೂರಿಸಮ್ಗೆ ಮಾಡಬೇಕು ಅಂತ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಅವರಿಗೆ ಟೆಂಟ್ ವ್ಯವಸ್ಥೆ, ಸ್ವಿಮ್ಮಿಂಗ್ ಪೂಲ್ ವ್ಯವಸ್ಥೆ, ಉಳಿಯೋಕ್ಕೆ ವ್ಯವಸ್ಥೆ, ಬೆಳಗಿಂದ ಸಂಜೆ ತನಕ ಕ್ಲಾಸಸ್ಸು ಎಲ್ಲ ಒಳ್ಳೊಳ್ಳೆ ಫ್ಯಾಕಲ್ಟಿ ಕರೆದಿ ಅದನ್ನೆಲ್ಲ ಎಲ್ಲ ಅರೇಂಜ್ ಮಾಡೋಕ್ಕೆ ಅಂತ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಅದೆಲ್ಲ ನೀವೇ ಕ್ಲಾಸಸ್ ಎಲ್ಲ ಕೊಡ್ತೀರಿ? ಓಕೆ
ಎಲ್ಲ ಏನು ಮಾಡ್ತಾ ಇರೋದು ಅಂದರೆ ತುಂಬ ಕಡಿಮೆ ವೆಚ್ಚದಲ್ಲಿ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಮಾಡ್ತಾ ಇರೋದು ಇದು.
ಓಕೆ ಓಕೆ
ದುಡ್ಡು ಮಾಡೋಕ್ಕೆ ಅನ್ನೋದಕ್ಕೆ ಇನ್ನೊಂದಕ್ಕೆ ಮಾಡೋಕ್ಕೆ ಈ ಕ್ಲಾಸಸ್ ಎಲ್ಲ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ತುಂಬ ಬಡವರು ರೈತರು ನಮ್ಮ ಕೈಯಲ್ಲಿ ಆಗಲ್ಲ, ಏನೋ ಒಂದು ಕಲಿಬೇಕು, ಇನ್ನೊಂದು ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಫ್ರೀಯಾಗೇ ಕೊಡೋಕ್ಕೂ ರೆಡಿ. ಅದರಲ್ಲಿ ಏನು ಚಾರ್ಜಸ್ ಏನು ಮಾಡಲ್ಲ.
ನಿಮ್ಮಲ್ಲಿ ಯಾವ ವೆರೈಟಿ ಗಿಡಗಳಿದೆ ಒಂದು ಸ್ವಲ್ಪ ನಮಗೆ ಪರಿಚಯ ಮಾಡಿಕೊಡ್ತೀರಾ?
ಖಂಡಿತ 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 ಸರ್, ಖಂಡಿತ ಸರ್. ಇದು ಮೆಕಡೋಮಿ ಅಂತೇಳಿ, ಮೆಕಡೋಮಿ ಇದು ನಟ್ಸ್ ಇದು.
ಎಸ್ ಸರ್, ನೇಮ್ ಏನು ಸರ್ ಇದು? ಮೆಕಡೋಮಿ ಅಂತೇಳಿ. ಹಾಂ ಹಾಂ ಓಕೆ.
ಇದು ಈಗ ಪ್ರೆಸೆಂಟ್ ವ್ಯಾಲ್ಯೂ ಮೂರುವರೆ ಸಾವಿರ ರೂಪಾಯಿ ಏನಾಗಿದೆ.
ಹ್ಞೂ ಹ್ಞೂ
ಆದರೆ ಮೂರುವರೆ ಸಾವಿರ ರೂಪಾಯಿ ರೈತರಿಗೆ ಸಿಗಲ್ಲ. ರೈತರ ಹತ್ರ ಒಂದೂವರೆ ಸಾವಿರ ರೂಪಾಯಿ ಒಂದೂವರೆ ಸಾವಿರ ಒಂದೂವರೆ ಸಾವಿರ ರೂಪಾಯಿ ಒಳಗೆ ಪರ್ಚೇಸ್ ಮಾಡ್ತಾರೆ.
ಹ್ಞೂ ಹ್ಞೂ
ನೀವು ಮಾರ್ಕೆಟ್ ರೇಟ್ ನೋಡಿಬಿಟ್ಟು ಯಾವತ್ತೂ ಯಾವುದನ್ನು ಅಗ್ರಿಕಲ್ಚರ್ ಮಾಡಬಾರ್ದು.
ಓಕೆ ಹಾಂ
ಮಾರ್ಕೆಟ್ ರೇಟಲ್ಲಿ ತೆಂಗಿ ಇವತ್ತು ಎಳ್ನೀರು ನಮ್ಮ ಹತ್ರ ರೈತರ ಹತ್ರ ಹದಿನಾರು ರೂಪಾಯಿಗೆ ತೊಗೊಳ್ತಾರೆ, ಮಾರ್ಕೆಟಲ್ಲಿ ಅರವತ್ತು ರೂಪಾಯಿ ಮಾರ್ತಾರೆ.
ಹೌದು.
ಸೀಬೆಕಾಯಿ ಇಪ್ಪತ್ತೈದು ರೂಪಾಯಿಗೆ ತೊಗೊಳ್ತಾರೆ, ಮಾರ್ಕೆಟಲ್ಲಿ ನೂರು ರೂಪಾಯಿಗೆ ಮಾರ್ತಾರೆ.
ಹ್ಞೂ ಖಂಡಿತ.
ಬಟರ್ ಫ್ರೂಟ್ ನಂದೇ ಇದೆ, ನಮ್ಮ ಹತ್ರ ಎಂಬತ್ತು ರೂಪಾಯಿಗೆ ತೊಗೊಳ್ತಾರೆ, ನೂರು ರೂಪಾಯಿ ತೊಗೊಳ್ತಾರೆ.
ಹ್ಞೂ
ನೀವು ಹೊರಗಡೆ ಹೋಗಿ ತೊಗೊಳ್ತೀನಿ ಅಂದರೆ ಮುನ್ನೂರು ರೂಪಾಯಿಗೆ ಮಾರ್ತಾರೆ.
ಹೌದು
ಮಾರ್ಕೆಟಲ್ಲಿ ಇರೋ ರೇಟ್ ನೋಡ್ಬಿಟ್ಟು ನೀವು ವ್ಯವಸಾಯ ಮಾಡಬಾರ್ದು,
ಹೌದು ಖಂಡಿತ.
ಅದೊಂದು ಫಸ್ಟ್ ತಿಳ್ಕೊಬೇಕು.
ಹೌದು ಹೌದು ಹೌದು.
ಇವತ್ತು ಅಲ್ಲಿ ಮೂರುವರೆ ಸಾವಿರ ರೂಪಾಯಿ ಇದೆ ಅಂತ ಹೇಳಿದ್ರೆ ಮೂರುವರೆ ಸಾವಿರ ರೂಪಾಯಿಗೂ ರೈತರಿಗೆ ಸಿಗುತ್ತಾ ಅಂತ ನೋಡಬೇಕು.
ಇಲ್ಲ ಇಲ್ಲ ಸಿಗಲ್ಲ, ಖಂಡಿತ ಸಿಗಲ್ಲ. ಹಾಂ ಹೌದು.
ಇದು ಸಾವಿರದ ಇನ್ನೂರಿಂದ ಸಾವಿರದ ಐನೂರು ರೂಪಾಯಿ ಸಿಗುತ್ತೆ.
ಹ್ಞೂ ಹ್ಞೂ
ಈ ಥರ ನನ್ನ ಹತ್ರ ನೂರು ಗಿಡ ಇದೆ.
ಇದೇ ಥರದ್ರಲ್ಲೇ.
ಈ ಮೆಕಡೋಮಿಯನೇ ನೂರು ಗಿಡ ಇದೆ.
ಹಾಂ ಹ್ಞೂ ಹ್ಞೂ
ಇದೊಂದು ಚೆರಿ ವೆರೈಟಿ.
ಹಾಂ
ಇದೊಂದು ಚೆರಿಯಲ್ಲಿ ಒಂದು ಹತ್ತು ವೆರೈಟಿ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ
ಇದು ಒಂದು ಚೆರಿ, ಇನ್ನು ನಿಮ್ಗೆ ಕಂಡುಬಿಟ್ಟಿಲ್ಲ.
ಹ್ಞೂ
ಇದೊಂದು ಚೆರಿ ವೆರೈಟಿ. ಇದು ಸ್ನೇಕ್ ಫ್ರೂಟ್ ಅಂತ ಹೇಳ್ತಾರೆ, ರೆಡ್ ಸಲಾಕ್ ಅಂತೇಳಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಎರಡು ವೆರೈಟಿ ಇದೆ.
ಹ್ಞೂ
ಇದು ನಿಮಗೆ ಪಿಕ್ಚರ್ ತೋರಿಸಿದಾಗ ಗೊತ್ತಾಗುತ್ತೆ.
ಹ್ಞೂ ಓಕೆ ಖಂಡಿತ ತೋರಿಸಿ. ಅದ್ರ ಪಕ್ಕದಲ್ಲೇ ನಾನು ಅದ್ರದ್ದು ಇಮೇಜ್ ತೋರಿಸಿದ್ರೆ ಜನಗಳಿಗೆ ಗೊತ್ತಾಗುತ್ತೆ.
ಇದೊಂದು ವೆರೈಟಿ. ಹಾಂ, ಇದು ಹಾಂ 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 ಇದು ನಾನು ಹಾಂ ಹೌದು ಹೌದು, ರೆಡ್ ಸಲಾಕ್ ಅಂತೇಳಿ.
ಅದು ಏನಕ್ಕೆ ಯೂಸ್ ಆಗುತ್ತೆ ಅದು ಆ್ಯಕ್ಚುಲಿ?
ಎಲ್ಲ ಫ್ರೂಟ್ ಅದು.
ಫ್ರೂಟಾ?
ಹಾಂ, ಇದು ಅಷ್ಟೇ, ಅದರಲ್ಲೇ ಸ್ವಲ್ಪ ಬ್ಲಾಕ್ ಕಲರ್ ಇರುತ್ತೆ, ಸ್ನೇಕ್ ಫ್ರೂಟ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಇದೊಂದು ರೆಡ್ ಸಲಾಕು, ಬ್ಲಾಕ್ ಸಲಾಕ್ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಓಕೆ, ಇದು ಏನಂತ ಗೊತ್ತಿದೆಯಾ ನಿಮಗೆ?
ಇಲ್ಲ ಸರ್, ಗೊತ್ತಿಲ್ಲ ಇದು.
ಇದು ತಾಟಿಲಿಂಗ್, ಒಳ್ಳೆ ತೊಳೆ.
ಹ್ಮ್ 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 ಹಾಂ ಹಾಂ ಹಾಂ
ಅದು ಹೊರಗಡೆಯಿಂದ ಇರಬಾರ್ದು, ಇಲ್ಲೇ ಒಂದು ನಮ್ಮಲ್ಲಿ ಒಂದು ಗಿಡ ಇರಬೇಕು ಅಂತೇಳಿ.
ಹಾಂ ಹಾಂ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾರೆ ಈ ಥರ.
ಈ ಇದು ನೋಡಿ, ಇದು ಮೆಕ್ಸಿಕನ್ ಆ್ಯಶ್ ಗ್ರಾಫ್ಟ್ ಮಾಡಿರೋದು. ಎರಡು ವರ್ಷದ ಹಳೆ ಗಿಡಕ್ಕೆ ಇದು ಗ್ರಾಫ್ಟ್ ಮಾಡಿರೋದು Mexican ash ಇದು.
ಹಾಂ Mexican ash sir, Mexican ash ಸಾಕಷ್ಟು ಕಡೆ ಕೇಳ್ತಾ ಇದಾರೆ. ಅದು ಯಾ- ಹೇಗಿರುತ್ತೆ ಮೆಕ್ಸಿಕನ್ ಆ್ಯಶ್ ಅಂತ ಹೆಂಗ್ ಕಂಡುಹಿಡಿಯೋದು ನಾವು ಅದನ್ನ?
ಮೆಕ್ಸಿಕನ್ ಆ್ಯಶ್ ಅಂತ ಹೇಳಿದ್ರೆ ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಅದು.
ಹ್ಮ್ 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 ಹ್ಮ್
ಬಟರ್ ಫ್ರೂಟು ಕೀಪಿಂಗ್ ಕ್ವಾಲಿಟಿ ಜಾಸ್ತಿ, ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಇಡ್ಬೋದು.
ಹ್ಮ್ ಹ್ಮ್
ನಮ್ದು ಈಗ ಹಿಂದ್ಗಡೆ ಒಂದು ಮೂರು ಎಕರೆ ತೋಟ ಇದೆ, ಅದು ನಿಮಗೆ ಕೀಪಿಂಗ್ ಕ್ವಾಲಿಟಿ ಕಮ್ಮಿ, ತ್ರೀ ಟು ಫೋರ್ ಡೇಸ್ ಅಷ್ಟೇ ಅದು ಬರೋದು.
ಹ್ಮ್ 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 ಓಕೆ ಹಾಂ ಹಾಂ ಹಾಂ
ಇದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಇಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಇದು ಫ್ಲವರಿಂಗ್ ಆಗಿತ್ತು, ಫ್ಲವರಿಂಗ್ ಎಲ್ಲ ತೆಗೆದಿದ್ದೀವಿ.
ಓಕೆ
ನೆಕ್ಸ್ಟ್ ಇಯರ್ಗೆಲ್ಲ ಮತ್ತೆ ಫ್ರೂಟಿಂಗ್ ಬಿಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಇದು ಹಳೆ ಗಿಡಕ್ಕೇನೆ ಈ ಕಸಿ ಮಾಡಿಸ್ಕೊಂಡಿರೋದು ಇದು.
ಕಸಿ ಮಾಡಿಸಿರುವಂಥದ್ದು.
ಹೌದು,
ಹ್ಮ್ ಹ್ಮ್
ಇದು ಫಾರ್ಮ್ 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 ಆಯಿಲ್ ಬರುತ್ತಲ್ಲ, ಹಾಂ, ಫಾರ್ಮ್ ಫಾರ್ಮ್ ಗಿಡ.
ಫಾರ್ಮ್ ಆಯಿಲ್, ಹೌದು ಗೊತ್ತು. ಆ, ಈಚಲ್ ಗಿಡ ಅಂತ ಹೇಳ್ತಾರೆ ಅದ್ ತಾನೇ ಇದು?
ಇಲ್ಲ, ಅದಲ್ಲ, ಇದು ಫಾರ್ಮ್ oil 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 ಹಾಂ, ಹೌದು ಹೌದು.
ಹಾಂ ಹಾಂ ಇದು ಫಾರ್ಮ್ ಆಯಿಲ್ಗೆ ಅಂತ. ಹಾಂ ಓಕೆ ಓಕೆ
ನಮ್ಮ ಜನ್ರೇಷನ್ಗೆ ಏನು ಹೊರಗಡೆ ಹೋಗಿ ನೋಡ್ಬೇಕು ಅನ್ನೋದಿಲ್ಲ, ಎಲ್ಲ ಇಲ್ಲೇ ಇರಬೇಕು ಅಂತೇಳಿ.
ಹ್ಮ್ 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 ಹ್ಮ್
ಈವನ್ ಹತ್ತಿ ಗಿಡದಿಂದ ಹಿಡಿದು ಹಾಕಿದ್ದೀನಿ. ಹೊರಗಡೆ ಹೋಗಿ ಇಂಥ ಗಿಡ ಅಲ್ಲಿ ನೋಡ್ಬೇಕು ಅನ್ನೋದಿಲ್ಲ, ಹಂಗೆ ಬನ್ನಿ.
ಹೌದು ಹೌದು ಹ್ಮ್ ಹ್ಮ್ ಕೆಲವೊಂದು ಈಗ ನಾನೇ ನೋಡಿರೋದಿಲ್ಲ ಬಿಡಿ, ಇಲ್ಲಿ ನೀವು ತೋರಿಸ್ತಿರುವಂತ ಗಿಡಗಳಲ್ಲಿ ಈಗ ನಾನೇ ಕೆಲವೊಂದು ಗಿಡಗಳನ್ನ ನೋಡಿಲ್ಲ.
ಹಾ,
ಅದನ್ನ ಏನೋ ಸಣ್ಣ ಪುಟ್ಟದ ಮಾವು ನೋಡಿರ್ತೀವಿ, ತೆಂಗು ನೋಡಿರ್ತೀವಿ, ಅಡಿಕೆ ನೋಡಿರ್ತೀವಿ, ಇವೆಲ್ಲ ನಮ್ಗೆ ಚಿರಪರಿಚಿತ ಆಗಿರ್ತವೆ.
ಅದೇ ಇಲ್ಲಿನ ಜನಗಳಿಗೆ ಅಡಿಕೆ ಅಡಿಕೆ ಒಂದು ಜಾಸ್ತಿ ಯಾರು ಮಾಡಿಲ್ಲ.
ಹೌದು. ಹ್ಮ್
ಆಯ್ತಾ ಆಯ್ತಾ ಬ್ರದರ್, ಅಡಿಕೆ ಜಾಸ್ತಿ ಯಾರು ಮಾಡಿಲ್ಲ.
ಹೌದೌದು ಹೌದು.
ಮಾವು, ಆ ಇದು ರೇಷ್ಮೆ, ತೆಂಗು ಇಷ್ಟೇ ಮಾಡಿರೋದು ಇಲ್ಲಿನ ಜನಗಳು.
ಹ್ಮ್ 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 ಹೌದು, ಖಂಡಿತ.
ಅದನ್ನ ಬಿಟ್ಟು ಏನ್ ಮಾಡ್ಬೋದು ಅಂತೇಳಿ ನೋಡಿ ಸರ್.
ಹ್ಮ್ ಹ್ಮ್
ಇದು ಸಿದ್ದು ಹಲ್ಸು, ಸಿದ್ದು ಹಲ್ಸು ಇದು ನಮ್ಮ ಕರ್ನಾಟಕದ ಫೇಮಸ್ ಹಲ್ಸು, ಸಿದ್ದು ಹಲ್ಸು ಇದು.
ಹ್ಮ್ ಸಿದ್ದು ಹಲ್ಸು ಅಂತ ಹೇಳಿ. ಹಾ
ಹೌದೌದು ಹೌದೌದು. ನಿಮ್ಮ I H R ಇಂದ ಇದಾಗಿರೋದು.
ಹ್ಮ್
ಒಂದು ವರ್ಷಕ್ಕೆ ಅವ್ರದ್ದು ಎಷ್ಟೋ ಪ್ಲಾಂಟ್ಸ್ ಸೇಲ್ ಆಗುತ್ತೆ. ಇದು ರೆಡ್ ರೆಡ್ jackfruit ಇದು.
ರೆಡ್ ಜಾಕ್
ಜಾಕ್ ಫ್ರೂಟಲ್ಲಿ ನನ್ನ ಹತ್ರ ಇಪ್ಪತ್ತ್ಮೂರು ವೆರೈಟಿ ಇದೆ ಸರ್.
ಇಪ್ಪತ್ಮೂರು ವೆರೈಟಿ. ಹಾ ಹ್ಮ್
ಜಾಕ್ ಫ್ರೂಟಲ್ಲಿ ಪೈನಾಪಲ್ ಜಾಕ್ ಇದೆ, ಮನ್ಮೋಹನ್ ಜಾಕ್ ಇದೆ, ಸಿಂಗಪುರ್ ವಾಡೆ ಇದೆ, ಆಮೇಲೆ ರೆಡ್ ಜಾಕ್ ಇದೆ, ಆಮೇಲೆ ರುದ್ರಾಕ್ಷಿ ಜಾಕ್ ಇದೆ,
ಹ್ಮ್ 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 ಹ್ಮ್
ರುದ್ರಾಕ್ಷಿ ಜಾಕ್ ಇದೆ, ಸಂಪೂರ್ಣ ಜಾಕ್ ಇದೆ.
ಹ್ಮ್
ಇಪ್ಪತ್ತ್ಮೂರು ವೆರೈಟಿ ಜಾಕ್ ಇದೆ ಸರ್.
ಹ್ಮ್ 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 ಹ್ಮ್
ವೈಟ್ ಜಾಕ್ ಇದೆ, ವೈ ಒಳಗಡೆ ವೈಟು, ಯೆಲ್ಲೋ ಜಲ್ ಯೆಲ್ಲೋ ಕಲರ್ jackfruit ಇದೆ.
ಹೌದು. ಹಾ
ಇಪ್ಪತ್ತ್ಮೂರು ವೆರೈಟಿ jackfruit ಇದೆ ನನ್ನ ಹತ್ರ.
ಹ್ಮ್ ಹ್ಮ್ ಈಗ ನಾವು ನೋಡಿರೋದು ಒಂದೇ ಯೆಲ್ಲೋ ಕಲರ್ ಮಾತ್ರ ನಾನು ನೋಡಿದ್ದೀನಿ ಅಷ್ಟೇ.
ಯೆಲ್ಲೋ ಕಲರ್ ಮಾತ್ರ ನೋಡಿದ್ದೀರಾ, ಎಲ್ಲ ವೆರೈಟಿ ಇದೆ, ಇಪ್ಪತ್ತ್ಮೂರು ವೆರೈಟಿ ಇದೆ ಸಂಪೂರ್ಣ ಜಾಕ್ ಫ್ರೂಟಲ್ಲಿ ಇಪ್ಪತ್ತ್ಮೂರು ವೆರೈಟಿ ಇದೆ ನಮ್ಮ ಹತ್ರ.
ಹ್ಮ್ ಇಪ್ಪತ್ಮೂರು ವೆರೈಟಿ ಈ ಜಾಕ್ ಫ್ರೂಟ್ ಇಪ್ಪತ್ಮೂರು. ಹ್ಮ್ ಹಾಂ ಸರ್.
ನೋಡಿ, ಜಾಕ್ ಫ್ರೂಟಲ್ಲೇ ನಿಮಗೆ ಜಾಕ್ ಫ್ರೂಟ್ ಎಲ್ಲ ನಮಗೆ ಸಕ್ಸಸ್ ಆಗುತ್ತೆ ನಮ್ಮ ಏರಿಯಾಕ್ಕೆ.
ಹ್ಮ್ ಹ್ಮ್
ನಮ್ಮ ಈ ಏರಿಯಾಕ್ಕೆ ಜಾಕ್ ಫ್ರೂಟ್ ಸಕ್ಸಸ್ ಆಗುತ್ತೆ.
ಓಕೆ.
ನೀವು ಆ ಜಾಕ್ ಫ್ರೂಟ್ ಅಗ್ರಿಕಲ್ಚರ್ ಮಾಡ್ತೀನಿ ಅಂದರೆ ಒಳ್ಳೆ ದುಡ್ಡು, ಈಗ ನಿಮಗೆ ಎಷ್ಟು ಗೊತ್ತಿತ್ತು?
ಹ್ಮ್ ಹ್ಮ್ ಹ್ಮ್
ಒಂದೇ ವೆರೈಟಿ ಗೊತ್ತಿರೋದು
ಒಂದೇ ನಾವು ನೋಡಿ ಅವಾಗಿಂದನೂ ತಿನ್ಕೊಂಡು ಬಂದಿರೋ, ನಾವು ನೋಡ್ಕೊಂಡ್ ಬಂದಿರೋ ಅಂದ್ರೆ ಯೆಲ್ಲೋ ಕಲರ್ದು ಅದನ್ನು ತಿಂದಿದೀವಿ ಅಷ್ಟೇ.
ನೋಡಿ ಸರ್. ಇದು ನಾಮ್ನಾಗ್ ನಾಮ್ಡಾಗ್ ವೈಟ್ ಅಂತೇಳಿ.
ನಾಮ್ ಡಾಗ್ ವೈಟ್ ಅಂತ.
ಇದು ಇದು ಫಾರಿನ್ ವೆರೈಟಿ ಫ್ರೂಟು.
ಹಾಂ, ಓಹೋ, ಈ ರೀತಿ.
ಇದು ಇದು ಒಳಗಡೆ ಫ್ಲೆಶ್ ಎಲ್ಲ ವೈಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ದೇನು ಫ್ಲೆಶ್ ಒಳಗಡೆ ಇರುತ್ತಲ್ಲ ವೈಟ್ ಬರುತ್ತೆ ನೋಡಿ.
ಹ್ಮ್ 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 ಓಕೆ.
ಇದು ಫಾರಿನ್ ವೆರೈಟಿ ಗಿಡ.
ಹ್ಮ್
ನೀವು ಕಮರ್ಷಿಯಲ್ ಆಗಿ ಬೆಳೆಯೋದು ಬೇಡ, ನಮ್ಮ ಮನೆಗೆ ಒಂದು ಹತ್ತು ಕೆ ಜಿ ಆದ್ರೆ ಸಾಕಲ್ಲ, ಎಷ್ಟು ಖುಷಿಯಾಗಿರುತ್ತೆ.
ಹೌದೌದು, ಈಗ ಅಲ್ಲಿರುವಂಥದ್ದು ಇಲ್ಲಿ ಬೆಳೀತಾ ಇದೆ, ಅದೇ ಒಂದು ದೊಡ್ಡ ದೊಡ್ಡ ವಿಷಯ.
ಹೌದೌದು ಹೌದು, ಅದು ಖುಷಿನಾ. ಇದು ನೋಡಿ ಬನಾನಾ ಮ್ಯಾಂಗೋ. ನೋಡಿ ಈ ಥರದ್ದು ಬನಾನಾ ಮ್ಯಾಂಗೋ ನೋಡಿದ್ದೀರಾ?
ಬನಾನಾ ಸೇಮ್ ಬನಾನಾ ತರನೇ ಇದೆ.
ಹಾಂ, ಬನಾನಾ ಮ್ಯಾಂಗೋ ನೋಡಿ ಎಷ್ಟು ಉದ್ದ ಇದೆ. ಇನ್ನೂ ಉದ್ದ ಆಗುತ್ತೆ, ಇನ್ನೂ ಉದ್ದ ಆಗುತ್ತೆ.
ಹೌದು, ಇನ್ನು ಉದ್ದ ಆಗುತ್ತೆ. ಹಾ ಹಾ ಹಾ
ಬನಾನಾ ಮ್ಯಾಂಗೋ ಅಂತೇಳಿ ಇದು.
ಇಷ್ಟು ಚಿಕ್ಕ ಗಿಡದಲ್ಲೇ ಆಗ್ಲೇ ಬಿಟ್ಟಿದೆ ನೋಡಿ.
ಹೌದೌದೌದು, ಹಾಂ, ಇಷ್ಟು ಚಿಕ್ಕ ಗಿಡದಲ್ಲಿ ಬಿಟ್ಟಿದೆ. ಹೇಳೋದು ನಮ್ಮ ಹತ್ರ ಮ್ಯಾಂಗೋನೇ ಅರವತ್ತೆಂಟು ವೆರೈಟಿ ಇದೆ.
ಅರು ಅರವತ್ತೆಂಟು ವೆರೈಟಿ.
ಅರವತ್ತೆಂಟು ವೆರೈಟಿ, ಒಂದು ಇನ್ನೂರು ವೆರೈಟಿ ಮಾಡ್ತೀನಿ ಸಾಯದೆ ಬದುಕಿದ್ರೆ.
ಹ್ಮ್ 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 <laughs> ಓಕೆ ಓಕೆ.
ಹ್ಞೂ ರೆಡ್ ಐವರಿ, ಅದರಲ್ಲೇನೆ ಐವರಿ ಮ್ಯಾಂಗೋ, ಅದರಲ್ಲೇನೆ ಬನಾನಾದಲ್ಲೇನೆ ಐವರಿ ಮ್ಯಾಂಗೋ.
ಇದು ರೆಡ್ ಐವರಿ ಅಂತೇಳಿ. ಹ್ಮ್ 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 ಹಾಂ,
ಇದು ಬನಾನಾ ಮ್ಯಾಂಗೋನೇ. ಇದು ಸೀಡ್ಲೆಸ್ ಮ್ಯಾಂಗೋ, ಸೀಡ್ಲೆಸ್, ಸೀಡ್ ಇಲ್ಲ.
ಸೀಡ್ಲೆಸ್, ಈಗ ಸೀಡೇ ಇರೋದಿಲ್ಲ ಇದರಲ್ಲಿ. ಹ್ಮ್ ಬೀಜನೇ ಇರೋದಿಲ್ಲ.
ಹೌದು,
ಹ್ಮ್ seedless Totally full ಎಲ್ಲ ಏನಿದೆ ಅದೆಲ್ಲ ಫುಲ್ ಹಣ್ಣನ್ನೇ.
seedless mango. ಹೌದೌದು ಹೌದೌದು ಹೌದು. ಇದು ಹನಿ ಡ್ಯೂ ಮ್ಯಾಂಗೋ ಅಂತೇಳಿ.
ಹಾಂ,
ಇದು ಕಿಂಗ್ ಆಫ್ ಚಕಾಪತ್ ಅಂತೇಳಿ. ಎಲ್ಲ ಫಾರಿನ್ ವೆರೈಟಿ ಫ್ರೂಟ್ ಸರ್ ಇದು.
ಎಲ್ಲ ಫಾರಿನ್ ವೆರೈಟಿ. ಹಾಂ
ಹೌದೌದು, ಕಿಂಗ್ ಆಫ್ ಚಕಾಪತ್ ಅಂತೇಳಿ. ಬ್ರೂನೆ ಕಿಂಗ್ ಅಂತೇಳಿ. ಇದು ಒಂದು ನಾಲ್ಕರಿಂದ ಐದು ಕೆ ಜಿ ಆಗುತ್ತೆ ಇದು
ಹ್ಮ್ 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 ಅಂದ್ರೆ ಒಂದೇ ಕಾಯಿನ?
ಒಂದೇ ಕಾಯಿ.
ಒಂದೇ ಕಾಯಿ.
ಹೌದೌದು. ಕಾಲಪಾಡಿ, ಕಾಲಪಾಡಿ ಮ್ಯಾಂಗೋ ಅಂತೇಳಿ.
ಕಾಲ ಕಾಲಪಡಿ
ಹಾಂ, ಇದು red banana mango.
Red banana mango.
ಇದು ನೋಡಿ ಫೋರ್ ಕೆ ಜಿ ಮ್ಯಾಂಗೋ.
ಹ್ಮ್ ಒಂದೇ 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 ಒಂದು ಹಣ್ಣು ಬಂದ್ಬಿಟ್ಟು ನಾಲ್ಕು ಕೆ ಜಿ ಬರುತ್ತೆ.
ಒಂದು ಕೆ ಒಂದು ಮಾವಿನಕಾಯಿನೇ ಫೋರ್ ಕೆ ಜಿ. ಹೌದೌದು, ಒಂದೇ ಹಣ್ಣು ಬಂದ್ಬಿಟ್ಟು ನಾಲ್ಕು ಕೆ ಜಿ ಬರುತ್ತೆ. ಹೌದು. ಇದು ಚಿಲ್ಲಿ ಮ್ಯಾಂಗೋ, ಸೇಮ್ ನಿಮ್ಮ ಚಿಲ್ಲಿ ಹೆಂಗಿರುತ್ತೆ ಅಷ್ಟೇ ಅಷ್ಟೇ ದಪ್ಪ, ಇಷ್ಟು ಉದ್ದ ಇರುತ್ತೆ ಚಿಲ್ಲಿ ಮ್ಯಾಂಗೋ ಇದು.
ಹಾಂ ಹಾಂ ಸೇಮ್ ಅದೇ ಥರ. ಹಾಂ, ಅಷ್ಟೇ ದಪ್ಪ. ಹಾಂ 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 ಈಗ ಮಾಮೂಲಿ ಮೆಣಸಿನ್ಕಾಯಿ ಯಾವ ರೀತಿ ನೋಡಿದ್ರೆ ಸೇಮ್ ಹಾಗೆ ಇರುತ್ತೆ. ಹಾಂ
ಸೇಮ್ ಸೇಮ್ ಸೇಮ್. ನೋಡಿ ಸರ್, ಇದು coconut mango, Pakistan coconut mango ಅಂತ. ಇದು ದಪ್ಪ ಆಗುತ್ತೆ ಸರ್,
ಹಾಂ, ತುಂಬ ದಪ್ಪ ಆಗುತ್ತೆ ಇದು. ಹ್ಞೂ ಹಾಂ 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 ಕೊಕೊನಟ್ ಮ್ಯಾಂಗೋ ಅಂತ ಹೇಳಿ.
ತುಂಬ ದಪ್ಪ ಆಗುತ್ತೆ ಕೋಕೋನಟ್ ಮ್ಯಾಂಗೋ.
ಅದೇ ಕೊಕೊನಟ್ ಯಾವ ಯಾವ ಗಾತ್ರ ಇರುತ್ತೆ ಅದೇ ರೀತಿಯಲ್ಲೇ ಇರುತ್ತೆ.
ಅದಕ್ಕೇನೆ ಕೋಕೋನಟ್ ಮ್ಯಾಂಗೋ ಅಂತ ಅದಕ್ಕೆ ಇಟ್ಟಿದ್ದಾರೆ. ಇದು ಪರ್ಪಲ್ ಕಲರ್ ಮ್ಯಾಂಗೋ ನಾಮ್ಡ್ಯಾಕಲ್ಲಿ, ಇದು ಫಾರಿನ್ ಪರ್ಪಲ್ ಕಲರ್ ಮ್ಯಾಂಗೋ.
ಹಾಂ
ಇದು
ಹ್ಞೂ ಹ್ಞೂ ಹ್ಞೂ
ನೂರು ಜಾನ್ ಅಂತೇಳಿ. ಇದು ಒಂದು ಮೂರಿಂದ ನಾಲ್ಕು ಕೆ ಜಿ ಮೇಲೆ ಬರುತ್ತೆ.
ಹ್ಞೂ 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 ನೇಮ್ ನೇಮ್ ಸರ್ ಇದು?
ನೂರು ಜಾನ್ ಅಂತ, ನೂರು ಜಾನ್, ನೂರು ಜಾನ್.
ನೂರು ಜಾನ್, ನೂರು ಜಾನ್.
ಇದು ನಾಮ್ಡಾಕ್ ಗೋಲ್ಡ್, ಇದು ನಾಮ್ಡಾಕ್ ಗೋಲ್ಡ್,
ನಮ್ಡಾಕ್ ಗೋಲ್ಡ್. ಇದು ನೋಡೋದಕ್ಕೆ ಗೋಲ್ಡ್ ಕಲರ್ ಅಲ್ಲಿ ಇರ್ತದಾ?
ಗೋಲ್ಡ್ ಗೋಲ್ಡ್ ಕಲರ್ ಇರುತ್ತೆ.
ಹ್ಮ್ ಹ್ಮ್.
ಅದು ನಾಮ್ಡಾಕ್ ವೈಲ್ಡ್ ವೈಟ್ ಇದೆ, ನಾಮ್ಡಾಕ್ ಪರ್ಪಲ್ ಇದೆ, ನಾಮ್ಡಾಕ್ ಗೋಲ್ಡ್ ಇದೆ, ನಾಮ್ಡಾಕ್ ಮಾಯಿ ಇನ್ನೊಂದಿದೆ.
ಹಾ ಹಾ. ಓಕೆ.
ಇದು ಕಾಟಿಮನ್, ವರ್ಷ ಪೂರ್ತಿ ಬಿಡೋದು ಇದು.
ವರ್ಷ ಪೂರ್ತಿ ಬಿಡುವಂತ ಮ್ಯಾಂಗೋ ಅಂತಾರೆ ಇದೇನಲ್ಲ ಕಾಟಿಮಾನ್.
ಪೂರ್ತಿ. ಹೌದೌದು ಹೌದು, ಕಾಟಿಮನ್.
ಈ ಸೀಬೆ ವರ್ಷ ಪೂರ್ತಿ ಬಿಡುತ್ತಲ್ಲ, ಅದೇ ತರ ಇದು ಮ್ಯಾಂಗೋನು ಕೂಡ ವರ್ಷ ಪೂರ್ತಿ ಬಿಡುತ್ತೆ.
ಹಂಗೆ ಹಂಗೆ ಹಂಗೆ. ಇದು ಇದು ರೆಡ್ ಪಾಲಿಮರ್, ಇದು Red polymer full red ಆಗುತ್ತೆ.
Red polymer. ಹಾ ಹಾ, ರೆಡ್ ಪಾಲಿಮರ್ ಎಲ್ಲ ಕೂಡ ಟ್ಯಾಗ್ ಹಾಕೊಬಿಟ್ಟಿರೋದ್ರಿಂದ ಸ್ವಲ್ಪ ಅನುಕೂಲ ನಿಮ್ಗೆ ಹೇಳೋದಕ್ಕೆ ನೇಮು.
ಹೌದೌದು ಹೌದು ಹೌದು. ಇದು ವಿವಾ ವೈಟ್ ಅಂತೇಳಿ ಸರ್.
ಹ್ಮ್ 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 ಹ್ಮ್
ಹೊರಗಡೆ ಒಳ ಹೊರಗಡೆ ಗ್ರೀನ್ ಇರುತ್ತೆ, ಒಳಗಡೆ ಫ್ಲೆಶ್ ವೈಟ್ ಕಲರ್ ಇದು.
ಹ್ಮ್ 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 ಹ್ಮ್
ಇದು ಕಸ್ತೂರಿ mango, black mango,
ಹ್ಮ್ ಹ್ಮ್.
black mango
ಹಣ್ಣು ಕೂಡ ಬ್ಲ್ಯಾಕ್ ಇರುತ್ತೆ, ಬ್ಲ್ಯಾಕ್ ಇರುತ್ತೆ.
ಬ್ಲ್ಯಾಕೇ ಇರುತ್ತೆ, ಬ್ಲ್ಯಾಕೇ ಇರುತ್ತೆ.
ಒಳಗೆ ಅದು ಕೊಯ್ದ್ರೆ ಫುಲ್ ಬ್ಲ್ಯಾಕ್ ಇರುತ್ತೆ.
ಇಲ್ಲ ಇಲ್ಲ, ಮಾಮೂಲಿ ಇರುತ್ತೆ, ಹೊರಗಡೆ ಮಾತ್ರ ಬ್ಲ್ಯಾಕ್ ಇರುತ್ತೆ.
ನೋಡೋದಕ್ಕೂ ಹೊರಗಡೆ ನೋಡೋದಕ್ಕೆ ಲುಕಿಂಗ್ ಗಿಡದೆಲ್ಲ ಬ್ಲ್ಯಾಕ್ ಇದೆ.
ಹೌದೌದು ಹೌದೌದು. ಹಾಗೆ ಪಾಸ್ ಮಾಡ್ಕೊ ಹಂಗೆ ಹೋಗೋಣ. ಇಲ್ಲಿ ನೋಡಿ, ಇಲ್ಲೊಂದು ಅಷ್ಟು ವೆರೈಟಿ ಬಂದಿದೆ ಫಾರಿನಿಂದ.
ಹ್ಮ್. ಯಾವ್ದು ಸರ್?
ಇದೆಲ್ಲ ಬೇರೆ ಬೇರೆ ವೆರೈಟಿ.
ಹಾಂ ಹಾಂ ಹಾಂ.
ಇದೆಲ್ಲ ಬಂದಿರೋದೆಲ್ಲ ವರ್ಷಕ್ಕೆ ಎರಡು ಸತಿ ಮೂರು ಸತಿ ಮಾವಿನಕಾಯಿ ಬಿಡೋಂಥದ್ದೇ ವೆರೈಟಿ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಅದು ಈಗ ಏನು ಮಾಡ್ತೀನಿ, ನಮ್ಮ ವೆದರಿಗೆ ಇಲ್ಲಿಟ್ಟು ಸೆಟ್ ಮಾಡ್ತೀನಿ.
ಹ್ಮ್ ಹ್ಮ್
ಸೆಟ್ ಮಾಡಿ ಸೆಟ್ ಆಗುತ್ತೋ ಇಲ್ವೋ ಅಂತೇಳಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಕಣ್ಣು ಮುಂದೆ ಇಟ್ಟೆ ಸೆಟ್ ಮಾಡೋದು.
ಹ್ಮ್ ಹ್ಮ್
ಇದನ್ನು ಒಂದು ವರ್ಷ ಪಾಲಿ ಬ್ಯಾಗಲ್ಲಿ ಹಾಕಿ ರೋಡಲ್ಲಿ ಹಿಂಗಿಟ್ಟು ಅಲ್ಲಿ ನಮ್ಮ ಲೇಬರ್ ಹೋಗ್ತಾ ಬರ್ಬೇಕಾದ್ರೆ ಅದು ನೋಡ್ತಾ ಇರಬೇಕು, ಏನು ಡಿಸೀಸ್ ಬರುತ್ತೆ, ಅದಕ್ಕೆ ನಮ್ಮ ವೆದರಿಗೆ ಸೆಟ್ ಆಗುತ್ತಾ ಇಲ್ಲ, ಲೀಫ್ ಎಲ್ಲ ಉದುರ್ತಾ ಇದೆಯಾ, ಇದು ಬೇಡವಾ, ಅವಶ್ಯಕತೆ ಇಲ್ವಾ, ಅವಶ್ಯಕತೆ ಇಲ್ಲ ಅಂದರೆ ತಗೊಂಡೋಗಿ ಅಲ್ಲಿ ಇಟ್ಬಿಡ್ತೀವಿ.
ಹ್ಮ್ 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 ಹ್ಮ್. ಹೌದು ಹೌದೌದು.
ಸುಮ್ಮನೆ ಗಿಡ ಬೆಳೆಸ್ತಾ ಇಲ್ಲ ಆಮೇಲೆ.
ಅಂದ್ರೆ ಅದು ಆ ಒಂದು ವಾತಾವರಣಕ್ಕೆ ಒಗ್ಕೋಬೇಕಲ್ಲ, ಒಗ್ಕೊಂಡ್ರೆ ಮಾತ್ರ ಆಮೇಲೆ ನೀವು ಅದನ್ನ ನೆಡ್ತೀರಿ.
ಹಾಂ ಹಾಂ, ವಾತಾವರಣಕ್ಕೆ ಅಡ್ಜಸ್ಟ್ ಆಗಬೇಕು. ಹೌದೌದು. ನೋಡಿ, ಈಗ agriculture tourism ಮಾಡಬೇಕು ಅಂತ ಮಾಡ್ತಾ ಇರೋದು. ಇಲ್ಲಿ ಬರೋ ರೈತರಿಗೆಲ್ಲ, ಬರೋಂಥ ರೈತರಿಗೆ ಉಳ್ಕೊಳ್ಳೋಕ್ಕೆ ಟೆಂಟು, ಬಾತ್ರೂಮು, ಅವ್ರು ಸ್ವಿಮ್ಮಿಂಗ್ ಮಾಡಬೇಕಂದ್ರೆ ಸ್ವಿಮ್ಮಿಂಗ್ ಪೂಲು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಬರುವಂತ ರೈತರುಗಳಿಗೆ ಉಳ್ಕೊಳ್ಳೋದಿಕ್ಕೆ ವ್ಯವಸ್ಥೆ. ಹ್ಮ್ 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 ಹ್ಮ್. ಹಾ ಹಾ ಹೌದು. ಹ್ಮ್ ಹ್ಮ್ ಹ್ಮ್.
ಇದು ಬಂದ್ಬಿಟ್ಟು ರೆಡ್ ಖರ್ಜೂರ, ಹಾಂ, ರೆಡ್ ಡೇಟ್ಸು, ಅದು ಯೆಲ್ಲೋ ಡೇಟ್ಸು,
ರೆಡ್ ಖರ್ಜೂರ. ಹಾ, ಖರ್ಜೂರ. ಹ್ಮ್ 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 ಹ್ಮ್. ಆ ಕಡೆ ಇರುವಂತದ್ದು.
ಹಾಂ, ಯೆಲ್ಲೋ ಡೇಟ್ಸ್, ಇದು ರೆಡ್ ಡೇಟ್ಸ್.
ಹ್ಮ್ ಹ್ಮ್.
ಇದು ಆ್ಯಕ್ಚುಲಿ ನಾವು ತರಬೇಕಾದ್ರೆ ಫ್ಲವರಿಂಗ್ ಆಗಿತ್ತು.